ಸೊ ನಾನು ಆವಾಗಲೇ ಹೇಳ್ತಾ ಇದ್ದೆ, ಆ ಸಂಗತಿ ಫಲ ಅಂತ ಹೇಳ್ತಾರೆ, ಸುತ್ತಮುತ್ತ ಜನ ಒಂದಿಬ್ಬರು ಸೇರ್ಕೊಂಡೆಲ್ಲ ವಾತಾವರಣ ಹಾಳು ಮಾಡೋದು ಅಂತ ನನಗನ್ಸುತ್ತೆ. ನನಗೊಂದ್ಸಲ ಅನ್ನಿಸ್ತು, ಯಾಕಂದ್ರೆ ಮೊನ್ನೆ ರೀಸೆಂಟಾಗಿ ಅವ್ರ ಬರ್ಡೇ ಪಾರ್ಟಿ, ಪ್ರತಿ ಬರ್ಡೇ ಪಾರ್ಟಿಗೂ ನಾವು ಇರ್ತೀವಿ, ಬಟ್ ಈ ಸಲ ಒಂದು ಬರ್ಡೇ ಪಾರ್ಟಿ ನನಗೆ ಸ್ವಲ್ಪ ಬೇಜಾರಾಯಿತು. ಅವ್ರ ದರ್ಶನ್ ಸರ್ ಬೆನ್ನ ಹಿಂದ್ಗಡೆ ನಡೀತಾ ಇರೋವಂಥ ಇವೆಲ್ಲ ಯಾರು ಆಪ್ತಿರ್ತಾರೆ ಅವ್ರು ಸ್ವಲ್ಪ ಹಂಗೆ ಕಂಟ್ರೋಲ್ ಮಾಡೋದು, ಇದು ಮಾಡೋದು. ಸಿ, ಫ್ಯಾಮಿಲಿ ವಿಷಯ ನಾವು ಯಾವತ್ತೂ ಮಾತಾಡ್ತಿರಲಿಲ್ಲ, ಯಾವ ಕಲಾವಿದ್ರೂ ಆಗಲಿ ನಾವು ಮಾತಾಡ್ತಿರಲಿಲ್ಲ. ಅವ್ರ ಪರ್ಸ್ನಲ್ ವಿಷಯ, ಯಾರ್ಯಾರ ಪರ್ಸ್ನಲ್ ವಿಷಯಕ್ಕೆ ನಾವು ಬರ್ತಿರಲಿಲ್ಲ. ನಮ್ಮ ನಾವೆಲ್ಲ ಕಾಲು ಎಳಿತಾ ಇದ್ವಿ ಹೊರತು ಜೋಕ್ಸ್ ಮಾಡ್ಕೊತಾ ಇದ್ವಿ, ಅದು ಬಿಟ್ಟರೆ ಫ್ಯಾಮಿಲಿ ವಿಷಯ ಯಾವತ್ತೂ ತೆಗಿತಿರಲಿಲ್ಲ, ಅದು ಅವ್ರ ಪರ್ಸ್ನಲ್ಲು. ಸೊ ಸಿನಿಮಾ ಅಂತ ಬಂದಾಗ ಅಥವಾ ಬೇರೆ ಊಟದ ಬಗ್ಗೆ ಬಂದಾಗ ನಾವು ಎಲ್ಲ ಮಾತಾಡ್ತಾ ಇದ್ವಿ ಹೊರತು ಬೇರೆ ಏನೂ ಗೊತ್ತಿಲ್ಲ. ಬಟ್ ಈಗಿನ ಪ್ರಕರಣಗಳು ಏನೇನಾಗಿದೆ ಅನ್ನೋದು ಅದು ನಾವು ಮಾತಾಡೋದು ತಪ್ಪಾಗತ್ತೆ. ಬಟ್ ನಾವು ಅಂದರೆ ಅವ್ರ ಜೊತೆ ನಾನು ಕೆಲಸ ಮಾಡಿದ್ದು ಸಿನಿಮಾಗಳಾಗಲಿ ಅಥವಾ ಅವ್ರ ಜೊತೆ ಇದ್ದಿದ್ದ ಕ್ಷಣಗಳಾಗಲಿ, ಪಾರ್ಟಿ ಮಾಡಿದ್ದಾಗಲಿ, ಅಲ್ಲಿ ಇಲ್ಲಿ ಹೋಗಿದ್ದಾಗಲಿ ಎಲ್ಲ ನೋಡಿದ್ರೆ ಈ ದರ್ಶನ ಆದರ್ಶಕ್ಕೂ ಭಾಳ ವ್ಯತ್ಯಾಸ ಇದೆ. ಸೊ ನಾನು ಆವಾಗಲೇ ಹೇಳ್ತಾ ಇದ್ದೆ, ಆ ಸಂಗತಿ ಫಲ ಅಂತ ಹೇಳ್ತಾರೆ, ಸುತ್ತಮುತ್ತ ಜನ ಒಂದಿಬ್ಬರು ಸೇರ್ಕೊಂಡೆಲ್ಲ ವಾತಾವರಣ ಹಾಳು ಮಾಡೋದು ಅಂತ ನನಗನ್ಸುತ್ತೆ. ಸಿ, ದರ್ಶನ್ ಅವ್ರಿಗೆ ಇದು ಗೊತ್ತಿದೆಯೋ ಇಲ್ಲೋ, ನನಗೊಂದ್ಸಲ ಅನ್ನಿಸ್ತು. ಯಾಕಂದ್ರೆ ಮೊನ್ನೆ ರೀಸೆಂಟಾಗಿ ಅವ್ರ ಬರ್ಡೇ ಪಾರ್ಟಿ, ಪ್ರತಿ ಬರ್ಡೇ ಪಾರ್ಟಿಗೂ ನಾವು ಇರ್ತೀವಿ, ಬಟ್ ಈ ಸಲ ಒಂದು ಬರ್ಡೇ ಪಾರ್ಟಿಗೆ ನನಗೆ ಸ್ವಲ್ಪ ಬೇಜಾರಾಯಿತು. ಬೇಜಾರಾಗಿ ನಾನು ಬಂದ್ಬಿಟ್ಟೆ. ಅದನ್ನು ನಾನು ದರ್ಶನ್ ಅವ್ರಿಗೆ ಹೇಳೋಣ ಅಂತಿದ್ದೆ. ಅಷ್ಟರಲ್ಲಿ ಈ ಇನ್ಸಿಡೆಂಟ್ಸ್ ಎಲ್ಲ ನಡೆದೋಯ್ತು. ಒಂದು ಪರ್ಸ್ನಲಾಗಿ ಹೇಳೋಣ, ಯಾಕಂದರೆ ಅವ್ರಿಗೆ ಗೊತ್ತಿದೆಯೋ ಇಲ್ವೋ, ನನಗೆ ಗೊತ್ತಿರೋಂಗೆ ಅವರು ಗೊತ್ತಿಲ್ಲ ಅದು. ಅವ್ರು ದರ್ಶನ್ ಸರ್ ಬೆನ್ನ ಹಿಂದ್ಗಡೆ ನಡೀತಾ ಇರೋವಂಥ ಇವೆಲ್ಲ ಯಾರು ಆಪ್ತಿರ್ತಾರೆ ಅವ್ರನ್ನ ಸ್ವಲ್ಪ ಹಂಗೆ ಕಂಟ್ರೋಲ್ ಮಾಡೋದು, ಇದು ಮಾಡೋದು, ಇವೆಲ್ಲ ನಡೀತಾ ಇದೆ. ಅದು ನಾವು ಯಾವತ್ತೂ ಅವ್ರ ಹತ್ರ ಹೋದ್ರೆ ಡೈರೆಕ್ಟ್ ನಾವು ಏನೇ ಇದ್ರು ಫೋನ್ ಮಾಡೋದು, ಡೈರೆಕ್ಟಾಗಿ ಫೋನ್ ಮಾಡ್ತೀವಿ ಎಲ್ಲ ಆ ಥರ ಇದ್ದವ್ರು. ಈ ನಿನ್ನೆ ಮೊನ್ನೆ ಬಂದವ್ರು ಇವರೆಲ್ಲ, ನಾವು 25-30 ವರ್ಷದಿಂದ ಅವ್ರ ಜೊತೆ ಇದ್ದೀವಿ. ಇವ್ರು ನಿನ್ನೆ ಬಂದವರು ಬಂದು ಅಲ್ಲಿ ಏನೋ ಕಡ್ಡಿಯಲ್ಲಿ ಆಡಿಸ್ತಾರಂತ ಹೇಳ್ತಾರಲ್ಲ, ಆ ಥರ ಮಾಡಿದ್ರು. ಸೊ ನೀವು ಯೋಚನೆ ಮಾಡಿ, ಈ ಕೋವಿಡ್ ಆದ ನಂತರ ಸಿನಿಮಾದವ್ರು ಯಾರೂ ಸುತ್ತಮುತ್ತ ಇಲ್ಲ. ಅಫ್ಕೋರ್ಸ್ ಪ್ರೊಡ್ಯೂಸರ್ಸ್ ಹೋಗ್ತಾರೆ, ವ್ಯಾಪಾರಕ್ಕೆ ಹೋಗ್ತಾರೆ, ಅದು ವಿಷಯ ಬೇರೆ. ಬಟ್ ಕ್ಲೋಸ್ನೆಸ್ಸು ಮತ್ತೊಂದು ಒಂದು ಒಬ್ಬರೋ ಇಬ್ಬರು ಬಿಟ್ಟರೆ ಇನ್ಯಾರೂ ಸಿನಿಮಾದವರೇ ಅಲ್ಲ. ಸೊ ಏನಾಯಿತು, ದರ್ಶನ್ ಅವರು ಹೇಳಿದ್ನಲ್ಲ, ಸಂಗತಿ ಫಲ ಅಂತ ಹೇಳ್ತಾರೆ, ಆ ಕಡೆ ವಾಲಿದ್ರು ಅಥವಾ ಏನಾಯಿತು ಅಥವಾ ಇವರಿಂದ ಏನಾಯಿತು. ಆ್ಯಂಡ್ ಒಂದು ಸಣ್ಣ ಸಣ್ಣ ವಿಷಯನ ಇಷ್ಟು ದೊಡ್ಡದಾಗಿ ಮಾಡೋ ಅವಶ್ಯಕತೆ ಇರಲಿಲ್ಲ. ಅಫ್ಕೋರ್ಸ್ ಯಾರೇ ಆಗಲಿ, renukaswamy ಅವ್ರ ಕೊಲೆ ಆಗಿದೆ, ಅದು ತಪ್ಪು, ಅದ್ರ ಬಗ್ಗೆ ನಾನು ಅವ್ರ ಬಗ್ಗೆ ಅನುಕಂಪ ಇದೆ. ಅವ್ರ ಫ್ಯಾಮ್ಲಿಯವರು ಅವ್ರಿಗೆ ಆಸರೆ ಆಗಿದ್ದರು, ಮತ್ತು ಅವ್ರ ಮಿಸ್ಸಸ್ ಪ್ರೆಗ್ನೆಂಟ್ ಅಂತಲೂ ಕೇಳ್ಪಟ್ಟೆ. ಸೊ ಅದು ತಪ್ಪು, ಯಾರೇ ಆಗಲಿ ಒಂದು ಮಗನ ಕಳ್ಕೊಂಡಿದ್ದಾರೆ, ಅದಕ್ಕೆ ಬಗ್ಗೆ ನಮ್ಮ ಅನುಕಂಪ ಇದೆ. ಸೊ ಅದಕ್ಕೇನು ಸಹಾಯ ಮಾಡಬೇಕು ನಾವು ಮಾಡಿದ್ದೀವಿ. ಯಾಕೆಂದರೆ ಒಂದು ಇದು ಅಕೌಂಟ್ ನಂಬರ್ ಬಂದಿತ್ತು. ಸೊ ನಮ್ಮ ಕಲಾವಿದ ನಾನು ಎಲ್ಲರಿಗೂ ಕಳಿಸ್ದೆ, ಮಾಡ್ರಪ್ಪ ಏನಷ್ಟ ಅಂತ. ಮತ್ತು ನಮ್ಮ ಫಿಲ್ಮ್ ಚೇಂಬರ್ ಹೋಗಿ ಅವ್ರಿಗೂ ಸಹಾಯ ಮಾಡಿದ್ದಾರೆ, ಧ್ರುವ ಸರ್ಜಾ ಅವರು ಸಹಾಯ ಮಾಡಿದ್ದಾರೆ, ಸುಮಾರು ಸುಮಾರು ಕಲಾವಿದರು, ಪಬ್ಲಿಕ್ಕು, ರಾಜಕಾರಣಿಗಳು ಸುಮಾರು ಸಹಾಯ ಮಾಡಿದ್ದಾರೆ. ಸೊ ಆ ವಿಷಯ ಬೇರೆ, ಅದಾಗಬಾರ್ದಾಗಿತ್ತು. ಏನೇ ಅದು ಕೊಲೆ ಕೊಲೆನೇ, ಅದ್ರ ಬಗ್ಗೆ ನಾನು ಸಮರ್ಥಿಸ್ಕೊತಿಲ್ಲ. ಓ ದರ್ಶನ ಕರೆಕ್ಟ್ ಮಾಡೋರೆ ಅದೆಲ್ಲ.
ಕಾನೂನು ಪ್ರಕಾರ ಅದು ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಯಾರದು ಕೊಲೆ ಮಾಡಿದ್ದಾರೆ, ಯಾರದಕ್ಕೆ ಸಂಬಂಧಪಟ್ಟಿದ್ದಾರೆ, ಶಿಕ್ಷೆ ಆಗಲೇಬೇಕು, ಅದು ಆಗಲೇಬೇಕು, ಅದ್ರ ಬಗ್ಗೆ ಎರಡು ಮಾತಿಲ್ಲ. ಬಟ್ ಇವರು ಅದನ್ನ ಅವ್ರನ್ನ ಸೇರ್ಸ್ಕೊಂಡು ಮಾಡ್ಕೊತಾರೋ ಅದು ನಾನು ಸುಮಾರು ನಿಮ್ಮ ಚಾನಲ್ಗಳೆಲ್ಲ ಕೆಲವು ನೋಡಿದೆ, ಹಿಂಗಾಯ್ತಂತೆ ಹಂಗಾಯ್ತಂತೆ, ಬಟ್ ಅಂತೆ ಕಂತೆಗಳು ನಡೀತಾ ಇದೆ ಹೊರತು ಇನ್ನೂ ಯಾವ ಕ್ಲಾರಿಟಿ ಇಲ್ಲ. ಸೊ ಅದು ಇನ್ವೆಸ್ಟಿಗೇಷನ್ ಆಗಿರೋದ್ರಿಂದ ಅದ್ರ ಬಗ್ಗೆ ಮಾತಾಡೋದು ನಾವು ತಪ್ಪಾಗುತ್ತೆ. ಬಟ್ ನಾನು ಅವ್ರ ಜೊತೆ ಇದ್ದ ಕ್ಷಣಗಳನ್ನ ನಾನು ನಿಮಗೆ ಹೇಳ್ತಾ ಇದ್ದೆ. ಅಂದರೆ ಎಷ್ಟು ಕೇರ್ ತೊಗೊತಾ ಇದ್ರು ನನಗೆ. ಆಮೇಲೆ ಸುಮಾರು ಜನಕ್ಕೆ ಸಹಾಯ ಮಾಡಿದ್ದಾರೆ, ಕಲಾವಿದರಿಗೆ, ಟೆಕ್ನಿಷಿಯನ್ಸ್ಗೆ ಸುಮಾರು ಜನ ಸಹಾಯ ಮಾಡಿದ್ದಾರೆ. ಸೊ ಎಷ್ಟೋ ಜನ ಕಲಾವಿದರು ನನಗೆ ಬಂದು ಹೇಳಿದ್ದಾರೆ, ಸರ್ ದರ್ಶನ್ ಸರ್ಗೆ thanks ಅಂತ ಹೇಳಿ ಸರ್. ನಾನು ಥ್ಯಾಂಕ್ಸಾ ಯಾಕೆ ಅಂದೆ. ಸರ್ ಹಿಂಗೆ ಹಿಂಗೆ ಅಂದರು. ಹೌದಾ, ನಮಗೆ ಗೊತ್ತಿಲ್ವಲ್ಲ ಅಂತ ನಾನೇ ಒಂದು ಕೇಳಿದೆ, ಬ್ರದರ್ ಏನಿದು ಅಂತಂದ ತಕ್ಷಣ, ಏ ಹೋಗಲಿ ಬಿಡ ಚೇತು ಪಾಪ. ಸೊ ಹೀಗನ್ನೋರು. ಅಂದರೆ ಈ ಕೈ ಸಹಾಯ ಮಾಡಿದ ಈ ಕೈ ಗೊತ್ತಾಗ್ತಿರ್ಲಿಲ್ಲ, ಅಷ್ಟು ಸಹಾಯ ಮಾಡಿದ್ದಾರೆ. ಸೊ ಕೋವಿಡ್ ಟೈಮಲ್ಲೂ ಅಷ್ಟೇ ಎಷ್ಟು ಜನಕ್ಕೆ ಊಟಕ್ಕೆ ಹಾಕಿದ್ದಾರೆ, ಪ್ರಾಣಿ ಪಕ್ಷಿಗಳು ನೋಡ್ಕೊಂಡಿದ್ದಾರೆ. ಸೊ ಈ ಸಹಾಯ ಮಾಡಿದ್ದಾರೆ, ಅದ್ರ ಬಗ್ಗೆ ನಾನು ಹೇಳೋ ಮಾತಿಲ್ಲ. ಬಟ್ ಈ ಇನ್ಸಿಡೆಂಟು ಹೇಗಾಯಿತು, ಯಾರಿಂದ ಆಯಿತು, ಏಕಾಯಿತು ಅನ್ನೋದು ನನಗೊಂದು ಕುತೂಹಲನೇ. ಯಾಕಂದರೆ ಕಾನೂನು ಅಂತ ತನಿಖೆ ನಡೀತಾ ಇದೆ. ಸೊ ನಾನು ಅದ್ರ ಮುಖ ನೋಡ್ತಾ ಇದ್ದೀನಿ. ಅಫ್ಕೋರ್ಸ್ ದರ್ಶನ್ ಅವ್ರ ಸ್ನೇಹಿತನಾಗಿ ಅವರು ಬೇಗ ಅದರಿಂದ ಆಚೆ ಬರಲಿ ಅಂತ ನಾನು ಆಶಿಸ್ತೀನಿ. ಬಟ್ ಯಾರು ತಪ್ಪಿತಸ್ಥರಾಗಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲಿ. ಬಟ್ ಸುಮಾರು ಜನ ಇದ್ದಾರಲ್ಲ, ಒಂದು 15-20 ಜನ, 15 ಜನ ಆಗಿದ್ದಾರೆ ಅಂತಂದರು. ಅದು ಹೇಳೋಣ, ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗದೆ. ಬಟ್ ದರ್ಶನ್ ಪರ ಮಾತಾಡ್ತಿದ್ದೀನಿ ಅಂತ ಹೇಳ್ತಾ ಇಲ್ಲ. ಬಟ್ ದರ್ಶನ್ ಅವ್ರು ಹೇಗಿದ್ದರು ಅನ್ನೋದು ನೀವೇನು ಪ್ರಶ್ನೆ ಕೇಳಿದ್ದಕ್ಕೆ ನಾನು ಉತ್ತರ ಕೊಡ್ತಾಯಿದ್ದೀನಿ.